ನಮಸ್ಕಾರ, infowithswathi ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಗೃಹಲಕ್ಷ್ಮಿ ಹಣ ಅಂತೂ ಏನೋ ಬಿಡುಗಡೆ ಆಯ್ತು, ಇವಾಗ ಎಲ್ಲರೂ ರಿಲ್ಯಾಕ್ಸ್ ಅನ್ನೋ ಟೈಮಲ್ಲೇನೆ ಇವಾಗ ಇದ್ರ ಜೊತೆಗೆ ನಿಮ್ಗೆ ಇನ್ನೊಂದು ಸಿಹಿ ಸುದ್ದಿ ಏನು ಅಂತ ಹೇಳಿದ್ರೆ, annabhagya ಯೋಜನೆ ಹಣ ಕೂಡ ನಿಮ್ಗೆ ಈಗ ಜಮಾ ಆಗೋದಿಕ್ಕೆ ಶುರುವಾಗ್ತಾ ಇದೆ. ಸೊ ಎಸ್, ಇವಾಗ annabhagya ಯೋಜನೆದು ಸಹ ಇಲ್ಲಿ ಗುಡ್ ನ್ಯೂಸ್ ಇದೆ. ಖಂಡಿತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡಿ, ನಾನು ಎಲ್ಲಾನು ಹೇಳ್ತೀನಿ, ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಗೊತ್ತು, ವಿಡಿಯೋ ಮಾಡೋಷ್ಟೊತ್ತಿಗೆ ಒಂದ್ ಫಿಫ್ಟಿ ಪರ್ಸೆಂಟ್ ಜನಕ್ಕಾದ್ರೂ ಗೃಹಲಕ್ಷ್ಮಿ ಹಣ ಏನಿದೆಯಲ್ಲ ಅದು ನಿಮ್ಮ ಖಾತೆಗಳಿಗೆ ಜಮಾ ಆಗಿರುತ್ತೆ ಅಂತ ಹೇಳಿ. ಇನ್ನೂ ಕೆಲವೊಂದಷ್ಟು ಜನ ನಿಮ್ಗೆ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದೀರಾ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು, ಚಿಂತೆ ಮಾಡ್ಬೇಡಿ, ಹಂತ ಹಂತವಾಗಿ ಎಲ್ಲರಿಗೂ ಬರ್ತಾ ಇದಾವೆ. ಸೊ ಇಲ್ಲೊಂದು ಜಿಲ್ಲೆ ಅಲ್ಲೊಂದು ಜಿಲ್ಲೆ ಅನ್ನೋ ತರ ಆಗಿ ಇವಾಗ ಬರ್ತಾ ಇದೆ. ಬಟ್ ನಿಮ್ಗೆ ಖಂಡಿತ ಹಣ ಜಮಾ ಆಗುತ್ತೆ, ಯಾವುದೇ ರೀತಿ ಮೋಸ ಆಗ್ಲಿ ಅಥವಾ ನಿಮ್ಗೆ ಅದೇನ್ ಕ್ಯಾನ್ಸಲ್ ಆಗೋದಾಗ್ಲಿ ಅದೆಲ್ಲ ಏನೂ ಆಗೋದಿಲ್ಲ, ತಲೆ ಕೆಡ್ಸ್ಕೊಂಬೇಡಿ. ಯಾರಿಗೆಲ್ಲ ಪೆಂಡಿಂಗ್ ಇದೆಯಲ್ಲ ಇನ್ನೊಂದ್ ಎರಡು ದಿನದೊಳಗಡೆ ನಿಮ್ಗೆ ಕ್ಲಿಯರೆನ್ಸು ಖಂಡಿತವಾಗ್ಲೂ ಸಿಗುತ್ತೆ, ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ಆಲ್ರೆಡಿ ಜಮಾ ಆಗಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ ನೀವು ಯಾವ ಜಿಲ್ಲೆಯವರು ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಹೇಳಿ. ಯಾಕಂದ್ರೆ ಹಣ ಬಂದಿದ್ರೆ ಸಹ ಕಮೆಂಟ್ ಅಲ್ಲಿ ತಿಳಿಸಿ, ಯಾಕಂದ್ರೆ ಇನ್ನೊರ್ಗೂ ಸಹ ಅದು ಹೆಲ್ಪ್ ಆಗುತ್ತೆ. ಇದ್ರ ಜೊತೆಗೇನೆ ಗೃಹಲಕ್ಷ್ಮಿ ಆಯ್ತು, ಇವಾಗ annabhagya ಯೋಜನೆ ಹಣ ಇನ್ನ ಮೂರ್ ತಿಂಗಳದು annabhagya ಯೋಜನೆ ಹಣ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಇವತ್ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತಾನೆ ಕಾಲ ತೊಳ್ಕೊಂಡ್ ಬರ್ತಾ ಇರುವಂತ ಸರ್ಕಾರ ಫೈನಲಿ ಇವಾಗ ಅದಕ್ಕೆ ಮುಹೂರ್ತನ ಇಟ್ಟಿದ್ದಾರೆ. annabhagya ಯೋಜನೆನ ಇವಾಗ ನಾವು ಏನ್ ಮೂರ್ ತಿಂಗಳು ಹಣನ ಪೆಂಡಿಂಗ್ ಇಟ್ಕೊಂಡಿದೀವಿ ಅದನ್ನ ನಿಮ್ಗೆ ಅತಿ ಶೀಘ್ರದಲ್ಲೇನೆ ಜಮಾ ಮಾಡೋದಿಕ್ಕೆ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇವಾಗ ನಿಮ್ಗೆ ಮುಂದಿನ ತಿಂಗಳಿಂದ ಇವಾಗ ಮುಗ್ದೋಯ್ತು, ಇವಾಗ ನಮ್ಗೆ ಇವಾಗ ನಾವು ಮಾರ್ಚ್ ಅಲ್ಲಿ ಇದೀವಿ ಆಲ್ರೆಡಿ. ಸೊ ಮಾರ್ಚ್ ಅಲ್ಲಿ ನಿಮಗೆ ಈ ತಿಂಗಳಿಂದ ಅನ್ನಭಾಗ್ಯದ ಹಣ ನಿಮ್ಗೆ ಸಿಗೋದಿಲ್ಲ. ಈಗ ಈ ತಿಂಗಳಿಂದ ನಿಮಗೆ ಅಕ್ಕಿ ಸಿಗ್ತಾ ಇದೆ. ಎಷ್ಟು? ಹತ್ತು ಕೆಜಿ ಅಂದ್ರೆ ಐದ್ ಕೆಜಿ ಎಕ್ಸ್ಟ್ರಾ ಏನ್ ಕೊಡ್ತಾ ಇದಾರೆ ಅದ್ರ ಹಣ ಬದಲಾಗಿ ಇವಾಗ ಐದ್ ಕೆಜಿ ರೇಷನ್ ಕೊಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಐದ್ ಕೆಜಿ ಅಕ್ಕಿ, ಕೇಂದ್ರ ಸರ್ಕಾರದ ಐದ್ ಕೆಜಿ ಅಕ್ಕಿ, ಟೋಟಲ್ ಆಗಿ ಈ ತಿಂಗಳಿನಿಂದ ನಿಮ್ಗೆ ಹತ್ತು ಕೆಜಿ ಅಕ್ಕಿ ಸಿಗ್ತಾ ಇರುವಂತದ್ದು ನಿಮ್ಮ ಡಿಪೋಗಳಲ್ಲಿ. ಹಣನ ಇನ್ ಮುಂದೆ ನಿಮ್ಗೆ ಬರೋದಿಲ್ಲ. ಈಗ ಪೆಂಡಿಂಗ್ ಇರುವಂತ ಹಣ ಮಾತ್ರ ನಿಮ್ಮ ಖಾತೆಗಳಿಗೆ ಬರುವಂತದ್ದು. ಸೊ ಇದು ಮೂರು ಕಂತಿನ ಹಣ ನಿಮಗೆ ಈ ಹತ್ತನೇ ತಾರೀಕಿನ ಒಳಗೆ ಸೆಟಲ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವರು ಹೇಳಿದ್ದಾರೆ. ಹೇಳಿರೋ ಹಾಗೆ ನಡ್ಕೊಂಡ್ರೆ ಸಂತೋಷ. ಈಗ ಗೃಹಲಕ್ಷ್ಮಿ ಅಂತೂ ಆಟಾಡ್ಸಿ ಆಟಾಡ್ಸಿ ಕೊನೆಗೆ ಇವಾಗ ಬರ್ತಾ ಇದ್ದಾರೆ. ಅದು ಏನು ಹದಿನಾರನೇ ಕಂತಿನ ಹಣ ಮಾತ್ರ ಕೊಡ್ತಾ ಇದ್ದಾರೆ. ಈ ಅನ್ನಭಾಗ್ಯದ್ದನು ಇದೇ ತರ ಮಾಡ್ತಾರಾ ಇಲ್ಲ ಒಟ್ಟಿಗೆ ಮೂರು ಕೊಟ್ಬಿಡ್ತಾರಾ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಬಟ್ ಹತ್ತನೇ ತಾರೀಕಿನ ಒಳಗೆ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿ annabhagya ಯೋಜನೆದು ಒಂದು ಅಪ್ಡೇಟ್ ಬಂದಿರುವಂತದ್ದು. ಸೊ ರೇಷನ್ನ ಇನ್ ಮುಂದೆ ತಗೊಳ್ಳಿ, ಹಣನ ಎಕ್ಸ್ಪೆಕ್ಟ್ ಮಾಡಬೇಡಿ. ಬಟ್ ಇಲ್ಲಿ ಇನ್ನೊಂದು ಸಮಸ್ಯೆ ಏನು ಅಂದ್ರೆ, ಇವಾಗ ಏನೋ ಒಂದೂವರೆ ವರ್ಷ ಆದ್ಮೇಲೆ ಸರ್ಕಾರದವರು ಅವ್ರು ಏನೋ ನಾವು ಅಕ್ಕಿ ಕೊಡ್ತೀವಿ ಅಂತ ಹೇಳಿ ಮೊದ್ಲೇನ್ ಅನೌನ್ಸ್ ಮಾಡಿದ್ರು ಅದನ್ನ ಇವಾಗ ಕೊಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಇದು ಎಷ್ಟ್ ದಿನ ಮುಂದುವರಿಸ್ತಾರೆ ಅನ್ನೋದ್ರ ಬಗ್ಗೆ ಕರೆಕ್ಟ್ ಆಗಿ ಗೊತ್ತಿಲ್ಲ ನಮ್ಗೆ. ಯಾಕಂದ್ರೆ ಇವಾಗ ಏನೋ ಒಂದೊಳ್ಳೆ ಪ್ರೈಸ್ಗೆ ಇಪ್ಪತ್ತೇಳು ರೂಪಾಯಿ ಕೆಜಿ ಹಂಗೆ ತಗೊಂಡು ಕೊಡ್ತಾ ಇದ್ದಾರೆ.
ಬಟ್ ಇದನ್ನ ಎಷ್ಟು ವರ್ಷ ಕೊಡ್ತಾರೋ, ಎಷ್ಟು ದಿನ ಕೊಡ್ತಾರೋ, ಎಷ್ಟು ತಿಂಗಳು ಕೊಡ್ತಾರೋ ಅದೆಲ್ಲ ಗ್ಯಾರಂಟಿ ಇಲ್ಲ. ಸೊ ಎನಿ ಟೈಮ್ ಇದು ಮತ್ತೆ ಬದಲಾಗುವಂತ ಸಾಧ್ಯತೆಗಳೇ ಜಾಸ್ತಿ ಇರುವಂತದ್ದು. ಸೊ ಮತ್ತೆ ಹಣನೇ ಬೇಕು ಅನ್ನೋಷ್ಟು ಪ್ರೆಷರೈಸು ಜನರಿಂದ ಬರ್ತಾ ಇದೆ. ರೇಷನ್ ಬೇಡ, ನಮ್ಗೆ ದುಡ್ಡೇ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಬಟ್ ನೋಡೋಣ ಹೇಗಾಗುತ್ತೆ ಅಂತ. ಬಟ್ ಇವಾಗ ಬಂದಿರುವಂತ ಅಪ್ಡೇಟ್ ಪ್ರಕಾರ ಅನ್ನಭಾಗ್ಯದು ಇನ್ನು ಹತ್ತನೇ ತಾರೀಕಿನ ಒಳಗೆ ಮೂರು ಕಂತಿನ ಹಣ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಗೃಹಲಕ್ಷ್ಮಿನೂ ಬಂತು, ಅನ್ನಭಾಗ್ಯನೂ ಬಂತು. ಸೊ ರಿಲ್ಯಾಕ್ಸ್ ಆಗಿರಿ. ಏನೇ ಅಪ್ಡೇಟ್ಸ್ ಬಂದು ಚಾನಲಲ್ಲಿ ಹೇಳ್ತೀನಿ, ವಿಡಿಯೋ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.